ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಯಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಚಾಮರಾಜನಗರ ವಿಶ್ವಗುರು ಬಸವಣ್ಣನಂತಹ ಮಹನೀಯರ ಸಂದೇಶವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಜೀವನ ನಡೆಸಬೇಕು ಎಂದು ಸ್ಥಳೀಯ ಸುನಿಲ್ ಬೋಸ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಮತ್ತು ನಗರಸಭೆಯ ಸಂಯುಕ್ತಾಶ್ರಯದಲ್ಲಿ ನಗರದ ಪೇಟೆ ಪ್ರೈಮರಿ ಶಾಲೆಯ ಆವರಣದಲ್ಲಿ ವಿಶ್ವಗುರು ಬಸವೇಶ್ವರ ಜಯಂತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಸಮಾಜದಲ್ಲಿ ಪರಿವರ್ತನೆ ಕಾಣಬೇಕು ಅಂದರೆ ಎಲ್ಲ ಸಮುದಾಯದವರು ಜಾತಿ ಮತ್ತು ಭೇದ ಭಾವ ಮರೆತಬೇಕು. ಆಗ ಮಾತ್ರ ಒಳ್ಳೆಯ ಸಮಾಜ ಬೆಳೆಸಬಹುದು. ಮನುಷ್ಯ ಮಾನವೀಯತೆಯನ್ನು ತನ್ನಲ್ಲೇ ತಾನೇ ಹುಡುಕಿ ತನ್ನಲ್ಲೇ ಪರಿವರ್ತನೆ ತಂದರೆ ಮಾತ್ರ ಸಮಾಜದ ಏಳಿಗೆ ಕಾಣಬಹುದು. ತುರ್ತು ಸಂದರ್ಭದಲ್ಲಿ ರಕ್ತ ಪಡೆಯಬೇಕೆಂದರೆ ಜಾತಿ ಅಡಚಣೆಗೆ ಬರುವುದಿಲ್ಲ. ಆದರೆ ತಮ್ಮ ಜೀವನ ನಿರ್ವಹಣೆ ಸಂದರ್ಭದಲ್ಲಿ ಜಾತಿ ಅಡ್ಡ ತಂದು ಸಮಸ್ಯೆಗಳನ್ನು ಉದ್ಭವ ಮಾಡುವುದು ಸರಿಯಲ್ಲ ಎಂದು ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕ ಸಿ ಪುಟ್ಟರಂಗಶೆಟ್ಟಿ, ಕಾಡಾ ಅಧ್ಯಕ್ಷ ಮರಿಸ್ವಾಮಿ, ಚೂಡ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಉರ್ಫ್ ಮುನ್ನಾ, ಎಚ್ ವಿ ಚಂದ್ರು, ಮುಖ್ಯ ಭಾಷಣಕಾರರು ಸದಾಶಿವಮೂರ್ತಿ, ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಕವಿತಾ, ಸಿಇಒ ಮೋನಾರೋತ್, ಅಪರ ಜಿಲ್ಲಾಧಿಕಾರಿ ಗೀತಾ ಹುಡೇದ, ಪೌರಾಯುಕ್ತರು ರಾಮದಾಸ್ ಸೇರಿದಂತೆ ಇನ್ನಿತರರು ಗಣ್ಯರು ಭಾಗಿಯಾಗಿದ್ದರು.
ಗಳಿಗೆ ಒಬ್ಬ ಮಂತ್ರಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದೀನಿ. ಆರ್ಥಿಕತೆಯಲ್ಲಿ ಮತ್ತೊಂದರಲ್ಲಿ ವ್ಯತ್ಯಾಸ ಆಗಿದೆ ಪ್ರಶ್ನೆ ಮಾಡುವ ಅದನ್ನು ಒಪ್ಕೊಳ್ತೀನಿ. ಆದ್ರೆ ನನ್ನಲ್ಲಿರುವಂತಹ ಒಂದು ಮನೋಭಾವ ಅದು ಪ್ರಶ್ನೆ ಮಾಡುವಂತಹ ಅಧಿಕಾರ ನಿಮ್ಗಿಲ್ಲ ಅಂತ ಹೇಳಿ ಅವ್ರು ಧಿಕ್ಕಾರ ಮಾಡಿ ಆ ಸ್ಥಳವನ್ನು ಬಿಡ್ತಾರೆ. ಅದು ಬಿಟ್ಟಾದ್ಮೇಲೆ ಅವ್ರು ಬಂದು ಅನುಭವ ಮಂಟಪವನ್ನು ಕಟ್ಟೋದು. ಅನುಭವ ಮಂಟಪ ಇಡೀ ಇದರಲ್ಲಿ ಮೊದಲನೇ ಸಂಸತ್ತು ಅಂತ ಹೆಗ್ಗಳಿಕೆಗೆ ಪಾತ್ರ ಆಗಿರುವಂಥದ್ದು. ಅನುಭವದಲ್ಲಿ ಹಲವಾರು ವಚನಕಾರರು ಒಂದು ಕಡೆ ಸೇರಿ ಚರ್ಚೆಯನ್ನ ಮಾಡ್ತಿದ್ದಂಥದ್ದು. ಅಕ್ಕ ಮಹಾದೇವಿಯವರು ಕೂಡ, ಒಬ್ಬ ಮಹಿಳೆಯರು ಕೂಡ ಎಲ್ಲರೂ ಸರಿ ಸಮಾನ ಅಂತೇಳಿ ಎಲ್ಲರನ್ನೂ ಕೂಡ ಸೇರಿಸಿ ಜಾತಿ ಧರ್ಮವಿಲ್ಲದೆ ಚರ್ಚೆ ಮಾಡುವಂತ ಒಂದು ಅನುಭವ ಮಂಟಪ ಕಟ್ಟಿದಂಥವ್ರು ಬಸವಣ್ಣವರು. ಹಲವಾರು ಮಹನೀಯರು ಅನುಭವ ಮಂಟಪದಿಂದ ಬಂದ್ರೆ ಅಂದ್ರೆ ಆಗ್ಲೇ ಅವರು ಜನಗಳನ್ನ ಒಂದೇ ಅಂತ ಹೇಳಿ ಧರ್ಮಗಳಿಗೆ ಅವರು ತಮ್ಮೆಲ್ಲ ಗೊತ್ತಿದೆ. ಎಲ್ಲ ದೇವರುಗಳ ದೇವಸ್ಥಾನ ಮಾಡಿದಾಗ ಅವ್ರು ಹೇಳಿದಂಥದ್ದು, ಉಳ್ಳವರು ದೇವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಕಾಲೇ ಕಂಬ ದೇಹ ದೇಗುಲ ಶಿರಸೆ ವಂಟ ಕಳಸವಯ್ಯ, ನನ್ನಲ್ಲಿ ನನ್ನ ದೇವರ ಹುಡುಕು ಅಂತೇಳಿ ಕೈಯಲ್ಲಿ ಲಿಂಗವನ್ನು ಇಟ್ಟು ಎಲ್ಲರಿಗೂ ಸುಲಭವಾಗಿ ದೇವರ ಒಂದು ಕೀರ್ತನೆಯನ್ನು ಹೇಳ್ಕೊಡುವಂಥದ್ದು. ಅಂದ್ರೆ ಮೊದಲು ನಿನ್ನನ್ನು ನೀನು ಅರಿ.